ದಿನಚರಿ ಅಂದ್ರೆ ಡಿಸಿಪ್ಲಿನ್, ಸ್ಥಿರತೆ ಇದ್ರೆ ಯಶಸ್ಸು ಗ್ಯಾರಂಟಿ. ಇದನ್ನೇ ನಾವೆಲ್ಲ ಕೇಳೇ ಇರ್ತೀವಿ ಅಲ್ವಾ? ಆದ್ರೆ ಒಂದ್ಕ್ಷಣ ಯೋಚನೆ ಮಾಡಿ, ಇದೇ ಸ್ಥಿರತೆ, ಇದೇ ರುಟೀನು ನಮ್ಮ ಬೆಳವಣಿಗೆಗೆ ಅಡ್ಡಿಯಾಗ್ಬಿಟ್ರೆ, ನಮ್ಮ ಕ್ರಿಯೇಟಿವಿಟಿಯನ್ನೇ ಬ್ಲಾಕ್ ಮಾಡುವ ಒಂದು ಮಾನಸಿಕ ಮಲಬದ್ಧತೆ ಆಗ್ಬಿಟ್ರೆ? ಹೌದು, ಸ್ವಲ್ಪ ವಿಚಿತ್ರ ಅನ್ಸ್ಬೋದು. ಬನ್ನಿ, ಈ ಆಸಕ್ತಿಕರ ಐಡಿಯಾವನ್ನು ಸ್ವಲ್ಪ ಆಳವಾಗಿ ನೋಡೋಣ.
ನೋಡಿ, ದೈಹಿಕವಾಗಿ ಮಲಬದ್ಧತೆ ಆದಾಗ ಹೇಗೆ ನಮ್ಮ ದೇಹದಲ್ಲಿ ಎಲ್ಲವೂ ಬ್ಲಾಕ್ ಆಗುತ್ತೋ ಹಾಗೇನೇ ನಾವು ಯಾವುದೇ ಯೋಚನೆ ಮಾಡದೆ ಒಂದೇ ರೀತಿಯ ಸ್ಥಿರತೆಯನ್ನ ಪೂಜೆ ಮಾಡ್ತಾ ಹೋದ್ರೆ ನಮ್ಮ ಮೆದುಳು ಮತ್ತೆ ನಮ್ಮ ವರ್ತನೆ ಕೂಡ ಹಾಗೇನೇ ಕಾನ್ಸ್ಟಿಪೇಟೆಡ್ ಆಗ್ಬಿಡುತ್ತೆ ಅಂತ. ಅಂದ್ರೆ ಈ ಒಂದು ಐಡಿಯಾ ಏನಿದೆ, ಇದು ಸೆಲ್ಫ್ ಹೆಲ್ಪ್ ಜಗತ್ತಿನ ಒಂದು ದೊಡ್ಡ ಮಂತ್ರವನ್ನೇ ಪ್ರಶ್ನೆ ಮಾಡ್ತಾ ಇದೆ. ಅದೇನು ಅಂದ್ರೆ, ಅತಿಯಾದ ಸ್ಥಿರತೆ ನಮ್ಮನ್ನ ಮುಂದೆ ಕರ್ಕೊಂಡು ಹೋಗೋ ಬದಲು ಒಂದೇ ಜಾಗದಲ್ಲಿ ಕಟ್ಟಿಹಾಕತ್ತಾ?
ಸರಿ, ಹಾಗಾದ್ರೆ ಮೊದಲು ನಾವು ಈ ಸ್ಥಿರತೆಯ ಕಟ್ಟುಕಥೆಯನ್ನೇ ಒಡೆದು ನೋಡೋಣ. ನೋಡಿ, ರುಟೀನ್ಗಳು ಕೆಟ್ಟದ್ದು ಅಂತ ಯಾರೂ ಹೇಳ್ತಿಲ್ಲ. ಖಂಡಿತವಾಗಿಯೂ ಅವುಗಳಿಂದ ಪ್ರಯೋಜನ ಇದೆ. ಆದರೆ ನಾವು ಅದನ್ನೇ ಕಣ್ಣು ಮುಚ್ಕೊಂಡು ಫಾಲೋ ಮಾಡ್ತಾ ಹೋದ್ರೆ ಏನಾಗುತ್ತೆ? ಆಗ ಅದು ನಮ್ಮ ಪ್ರಗತಿಗೆ ದಾರಿಯಾಗೋ ಬದಲು ನಮ್ಮನ್ನೇ ಬಂಧಿಸಿಡುವ ಒಂದು ಜೈಲಾಗ್ಬಿಡ್ಬೋದು.
ಹಾಗಾದ್ರೆ ಒಂದು ಒಳ್ಳೆ ರೂಟೀನ್ ಯಾವಾಗ ನಮ್ಮ ಬೆಳವಣಿಗೆಗೆ ಮಾರಕವಾಗುತ್ತೆ? ಸಿಂಪಲ್, ನಾವು ಅದನ್ನ ಯಾಕೆ ಮಾಡ್ತಿದ್ದೀವಿ ಅಂತ ಯೋಚಿಸೋದೇನೆ ನಿಲ್ಲಿಸಿದಾಗ. ಒಂದು ಕಾಲಕ್ಕೆ ನಮಗೆ ತುಂಬಾ ಸಹಾಯ ಮಾಡಿದ್ದ ಅದೇ ಅಭ್ಯಾಸಗಳು ಇವತ್ತು ಹೊಸ ಯೋಚನೆಗಳಿಗೆ, ಹೊಸ ಅವಕಾಶಗಳಿಗೆ ಗೋಡೆ ಕಟ್ಬಿಟ್ರೆ, ಆಗಲೇ ದಿನಚರಿ ಅನ್ನೋದು ಒಂದು ರೀತಿಯಲ್ಲಿ ಕುಗ್ಗಿ ಹೋಗೋ ದಾರಿಯಾಗುತ್ತೆ.
ಸೊ ಇದನ್ನೇ ನಾವು ಮಾನಸಿಕ ಮತ್ತು ವರ್ತನೆಯ ಮಲಬದ್ಧತೆ ಅಂತ ಕರೆಯೋದು. ಅಂದ್ರೆ ಏನು ಅಂದ್ರೆ, ಒಂದೇ ಥರದ ಕಟ್ಟುನಿಟ್ಟಿನ ರೂಟೀನ್ಗೆ ನಾವು ಅಷ್ಟೊಂದು ಅಂಟ್ಕೊಂಡ್ಬಿಡ್ತೀವಿ ಅಂದ್ರೆ ಯಾವುದೇ ಬದಲಾವಣೆಗೆ ಹೆದರಿಕೆ ಶುರುವಾಗುತ್ತೆ. ಹೊಸದಾಗಿ ಏನಾದ್ರೂ ಟ್ರೈ ಮಾಡೋಕ್ಕೆ ಧೈರ್ಯನೇ ಇರಲ್ಲ. ಪರಿಣಾಮ, ನಮ್ಮ ಕ್ರಿಯೇಟಿವಿಟಿ, ನಮ್ಮ ಪರ್ಸನಲ್ ಗ್ರೋತ್ ಎಲ್ಲವೂ ಅಲ್ಲೇ ಸ್ಟಕ್ ಆಗ್ಬಿಡುತ್ತೆ.
ಈ ಥರದ ಬಿಗಿ ಮನಸ್ಥಿತಿಯ ಪರಿಣಾಮಗಳು ಅಂದುಕೊಂಡಿದ್ದಕ್ಕಿಂತ ಗಂಭೀರವಾಗಿರುತ್ತೆ. ಮೊದಲು ನಿಶ್ಚಲತೆ, ಅಂದ್ರೆ ಅಲ್ಲೇ ನಿಂತುಬಿಡೋದು. ಆಮೇಲೆ ಸುಸ್ತು, ಬರ್ನ್ಔಟ್ ಅಂತಾರಲ್ಲ ಅದು. ಹೊಸ ಅವಕಾಶಗಳು ಕಣ್ಣಿಗೆ ಕಾಣೋದೇ ಇಲ್ಲ. ರಿಸ್ಕ್ ತಗೊಳ್ಳೋಕೆ ಮನ್ಸು ಒಪ್ಪಲ್ಲ. ಎಲ್ಲಕ್ಕಿಂತ ಡೇಂಜರಸ್ ಅಂದ್ರೆ ನಮ್ಮ ಕಲ್ಪನಾಶಕ್ತಿ ಮತ್ತು ಕುತೂಹಲ, ಅದೇ ಸತ್ತೋಗುತ್ತೆ.
ಸರಿ, ಕಟ್ಟುನಿಟ್ಟಾದ ರೂಟೀನೇ ಪ್ರಾಬ್ಲಮ್ ಅಂದ್ಮೇಲೆ ಸೊಲ್ಯೂಷನ್ ಏನು? ಡಿಸಿಪ್ಲಿನನ್ನೇ ಪೂರ್ತಿಯಾಗಿ ಬಿಟ್ಟು ಬಿಡೋದಾ? ಖಂಡಿತ ಇಲ್ಲ. ಅದರ ಬದಲು ನಾವೊಂದು ಹೊಸ ರೀತಿಯ ಶಿಸ್ತನ್ನ ಅಳವಡಿಸ್ಕೊಳ್ಬೇಕು. ಏಕರೂಪತೆಯಿಂದ ಹೊರಬಂದು ಹೊಂದಿಕೊಳ್ಳುವ ಗುಣವನ್ನ ಬೆಳೆಸ್ಕೊಳ್ಬೇಕು.
ನೋಡಿ, ಶಿಸ್ತು ಅಂದ್ರೆ ಎರಡೂ ರೀತಿ ನೋಡಬಹುದು. ಒಂದು ಕಡೆ ಕಟ್ಟುನಿಟ್ಟಿನ ಏಕರೂಪತೆ, ಅಂದ್ರೆ ನಾನು ಯಾವಾಗ್ಲೂ ಹೀಗೆ ಮಾಡಬೇಕು ಅಂತ ಕಣ್ಣು ಮುಚ್ಕೊಂಡು ಒಂದೇ ಕೆಲಸವನ್ನ ರಿಪೀಟ್ ಮಾಡೋದು. ಇನ್ನೊಂದ್ ಕಡೆ ಕ್ರಿಯಾತ್ಮಕ ಶಿಸ್ತು, ಅಂದ್ರೆ ನನ್ನ ಬೆಳವಣಿಗೆಗೆ ಏನು ಬೇಕೋ ಅದನ್ನ ನಾನು ಮಾಡ್ತೀನಿ ಅನ್ನೋ ಬದ್ಧತೆ. ಇಲ್ಲಿ ಮುಖ್ಯವಾಗೋದು ರೂಟೀನಲ್ಲ, ನಮ್ಮ ಗುರಿ. ಆ ಗುರಿ ತಲುಪೋಕೆ ನಾವು ಹೊಂದಿಕೊಳ್ಳೋದು.
ಹಾಗಾದ್ರೆ ಈ ಕ್ರಿಯಾತ್ಮಕ ಶಿಸ್ತನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? ಬನ್ನಿ, ಅದಕ್ಕಾಗಿಯೇ ಇರುವ ಒಂದು 5 ಹಂತದ ಪ್ಲಾನ್ ಇಲ್ಲಿದೆ. ಇದೊಂದು ತುಂಬಾನೇ ಪ್ರಾಕ್ಟಿಕಲ್ ಆದ ಫ್ರೇಮ್ವರ್ಕ್.
ಈ ಪ್ಲಾನ್ ತುಂಬಾನೇ ಸರಳವಾಗಿದೆ. ಮೊದಲನೇದು, ನಮ್ಮ ಅಭ್ಯಾಸಗಳನ್ನ ಒಮ್ಮೆ ಚೆಕ್ ಮಾಡ್ಕೊಳ್ಳೋದು. ಯಾವುದು ನಮಗೆ ಶಕ್ತಿ ಕೊಡ್ತಿದೆ, ಯಾವುದು ನಮ್ಮನ್ನ ಹಿಂದಕ್ಕೆ ಎಳೆಯುತ್ತೆ ಅಂತ. ಎರಡನೇದು, ಸ್ವಲ್ಪ ಫ್ಲೆಕ್ಸಿಬಿಲಿಟಿಯನ್ನ ತರೋದು, ಆಗಾಗ ಜಾಗ ಬದಲಾಯಿಸೋದು, ಹೊಸ ಸ್ಕಿಲ್ ಕಲಿಯೋದು. ಮೂರನೇದು, ರಚನೆ ಮತ್ತು ಸ್ವಾತಂತ್ರ್ಯದ ನಡುವೆ ಒಂದು ಬ್ಯಾಲೆನ್ಸ್. ಮುಖ್ಯವಾದ ಕೆಲಸಗಳು ಸ್ಥಿರವಾಗಿರಲಿ, ಉಳಿದ ಕಡೆ ಫ್ರೀಡಮ್ ಇರಲಿ. ನಾಲ್ಕನೇದು, ಶಿಸ್ತಿನ ಅರ್ಥವನ್ನೇ ಬದಲಾಯಿಸೋದು, ಅಂದ್ರೆ ಒಂದೇ ರೀತಿ ಇರೋದ್ರ ಬದಲು ಪರಿಸ್ಥಿತಿಗೆ ತಕ್ಕಂತೆ ಹೊಂದಿಕೊಳ್ಳೋದು. ಮತ್ತು ಕೊನೆಯದಾಗಿ, ಪ್ರತಿ ತಿಂಗಳು ನಮ್ಮ ರೂಟೀನ್ಗಳನ್ನು ಒಮ್ಮೆ ರಿವ್ಯೂ ಮಾಡಿ, ಯಾವುದು ಬೇಡವೋ ಅದನ್ನು ತೆಗೆದಾಕಿ, ಯಾವುದು ಸ್ಫೂರ್ತಿ ಕೊಡುತ್ತೋ ಅದನ್ನು ಸೇರಿಸ್ಕೊಳ್ಳೋದು. ಸೊ ಒಟ್ನಲ್ಲಿ ಹೇಳೋದಾದ್ರೆ, ಶಿಸ್ತನ್ನ ಬಿಡೋದಲ್ಲ, ಅದನ್ನ ಸ್ಮಾರ್ಟಾಗಿ ಬಳಸೋದು ಮುಖ್ಯ. ಇದನ್ನ ಇನ್ನಷ್ಟು ಸಿಂಪಲ್ ಆಗಿ ಪ್ರಾಕ್ಟೀಸ್ ಮಾಡೋಕೆ ಒಂದು ಫಾರ್ಮುಲಾ ಇದೆ. ನಮ್ಮ ವಾರದ 90% ಸಮಯವನ್ನ ನಮ್ಮ ಪ್ಲಾನ್ ಪ್ರಕಾರ ಸ್ಟ್ರಕ್ಚರ್ಡ್ ಆಗಿ ಕಳೆಯೋಣ. ಆದರೆ ಉಳಿದ 10% ಸಮಯ ಇದೆಯಲ್ಲ, ಅದನ್ನ ಸಂಪೂರ್ಣವಾಗಿ ಅನಿರೀಕ್ಷಿತ ಚಟುವಟಿಕೆಗಳಿಗೆ ಬಿಟ್ಬಿಡೋಣ. ಯಾವುದೇ ಪ್ಲಾನ್ ಇಲ್ಲದೆ ಸೃಜನಶೀಲವಾಗಿ ಏನಾದರೂ ಮಾಡೋಕೆ. ಆ ಚಿಕ್ಕ 10% ಅನಿರೀಕ್ಷಿತತೆಯೇ ದೊಡ್ಡ ದೊಡ್ಡ ಹೊಸ ಆಲೋಚನೆಗಳಿಗೆ ಜಾಗ ಮಾಡಿಕೊಡ್ಬೋದು.
ಸರಿ, ಹಾಗಾದ್ರೆ ಈ ಎಲ್ಲ ಚರ್ಚೆಯಿಂದ ನಾವು ಕಲಿಯಬೇಕಾದ ಅಂತಿಮ ಪಾಠ ಏನು? ಒಂದೇ ಮಾತಲ್ಲಿ ಹೇಳೋದಾದ್ರೆ, ಅಸಲಿ ಕೀಲಿ ಯಾವುದು?
ನೋಡಿ, ನಿಜವಾದ ಬೆಳವಣಿಗೆ ಅನ್ನೋದು ಒಂದೇ ಕೆಲಸವನ್ನ ನಿಲ್ದೆ ಮಾಡ್ತಾ ಇರೋದ್ರಿಂದ ಬರೋದಿಲ್ಲ. ಬದಲಿಗೆ ಯಾವಾಗ ವಿಕಸನಗೊಳ್ಳಬೇಕು, ಯಾವಾಗ ಪರಿಸ್ಥಿತಿಗೆ ಹೊಂದಿಕೊಳ್ಬೇಕು ಮತ್ತು ಮುಖ್ಯವಾಗಿ ಯಾವಾಗ ನಮ್ಮ ಹಳೆ ಚೌಕಟ್ಟುಗಳನ್ನ ಮುರಿಬೇಕು ಅಂತ ತಿಳ್ಕೊಳ್ಳೋದ್ರಿಂದ ಬರುತ್ತೆ. ಇದು ಪುನರಾವರ್ತನೆಯಲ್ಲ, ಇದು ವಿಕಾಸ. ಹಾಗಾಗಿ ಕೊನೆಯಲ್ಲಿ ನಾವು ನಮಗೆ ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ. ನಮ್ಮ ದೈನಂದಿನ ರೂಟೀನ್ಗಳಲ್ಲಿ ಯಾವುದು ನಿಜವಾಗಿಯೂ ನಮ್ಮ ಬೆಳವಣಿಗೆಗೆ ಸಹಾಯ ಮಾಡ್ತಿವೆ ಮತ್ತು ಯಾವುದು ನಮಗೆ ಗೊತ್ತಿಲ್ಲದಂತೆ ಮಲಬದ್ಧತೆಗೆ ಕಾರಣವಾಗ್ತಿವೆ? ಇದು ನಮ್ಮ ಯೋಚನೆ ಮಾಡ್ಬೇಕಲ್ವಾ?